ಹಲೋ ಗೈಸ್, ಅಫ್ಘಾನ್ ವಿರುದ್ಧ super 8 ಪಂದ್ಯಕ್ಕೆ Team india ಪ್ಲೇಯಿಂಗ್ 11ನಲ್ಲಿ 2 ಬದಲಾವಣೆ. ನಮ್ಮ ಟೀಮ್ ನಾಳೆ ಬಾರ್ಬಡೋಸ್ನಲ್ಲಿ ಅಫ್ಘಾನ್ ವಿರುದ್ಧ super 8 ಪಂದ್ಯ ಆಡ್ತಿದೆ. ಅಂದರೆ 8 ಗಂಟೆಗೆ ಈ ಒಂದು ಪಂದ್ಯ ರಾತ್ರಿ ನಿಮಗೆ ನೋಡ್ಬೋದು. ಅದೇ ಥರ ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾದಲ್ಲಿ 2 ಬದಲಾವಣೆ ಆಗೋದಂತೂ ಪಕ್ಕ ಅಂತ ಹೇಳ್ಬೋದು. ನೀವು ಯಾವೆಲ್ಲ ಬದಲಾವಣೆ ಅಂತ ಹೇಳೋದಾದರೆ, ಅದರ ನಂಬರ್ 1 ಬದಲಾವಣೆ ಇದೀಗ Arshadeep Singh ಅವರ ಜಾಗಕ್ಕೆ ಕುಲ್ದೀಪ್ ಯಾದವ್ ಅವರು ಬರ್ಬೋದು. ಅಂದರೆ ಆಲ್ರೆಡಿ ಏನಪ್ಪ ಅಂದರೆ ಈಗ ಬಾರ್ಬಡೋಸ್ ಪಿಚ್ ಈಗ ಸ್ಪಿನ್ನರ್ಗೆ ಹೆಲ್ಪ್ ಇದೆ. ಹೀಗಾಗಿ ಹೆಲ್ಪ್ ಇರೋಗೋಸ್ಕರ ಅರ್ಷದೀಪ್ ಅವರ ಜಾಗಕ್ಕೆ ನಮ್ಮ Team india ಕುಲ್ದೀಪ್ ಯಾದವ್ ಅವರನ್ನು ಪ್ಲೇಯಿಂಗ್ನಲ್ಲೂ ಕೂಡ ಆಡಿಸ್ಬೋದು. ನಂಬರ್ 2 ಬದಲಾವಣೆ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಇದೀಗ ಮತ್ತೊಂದು ಬದಲಾವಣೆ ಆಗ್ಬೋದು. ಅದೇ ರೀತಿಯಾಗಿ ಜೈಸ್ವಾಲ್ ಅವರು ಇನ್ನಿಂಗ್ಸ್ ಆರಂಭಿಸುವ ಸಾಧ್ಯತೆ ಕೂಡ ಹೆಚ್ಚಿದೆ. ಮತ್ತು Virat kohli ಕಳೆದ 3 ಪಂದ್ಯಗಳಲ್ಲಿ ಇನ್ನಿಂಗ್ಸ್ ಆರಂಭಿಸಿದರು. ಹೀಗಾಗಿ 3 ಪಂದ್ಯದಲ್ಲಿ ಕಿಂಗ್ ಕೊಹ್ಲಿ ಗಳಿಸಿದ್ದು ಕೇವಲ 5 ರನ್ ಮಾತ್ರ. ಹೀಗಾಗಿ ಅಫ್ಘಾನ್ ವಿರುದ್ಧ ಕಿಂಗ್ ಕೊಹ್ಲಿ ನಂಬರ್ 3 ಬಂದು yashaswi jaiswal ಅವರು ಓಪನ್ ಆಗಿ ಬರ್ಬೋದು. ನಮ್ಮ ಟೀಮ್ ಇಂಡಿಯಾಗೆ ಜೈಸ್ವಾಲ್ ಬಂದರೆ ಜಡೇಜಾ ಅಥವಾ ಅಕ್ಷರ್ ಪಟೇಲ್ ಈ ಇಬ್ಬರಲ್ಲಿ ಒಬ್ಬರು ನಮ್ಮ ಟೀಮ್ ಇಂಡಿಯಾದಿಂದ ಈಗ ಹೊರಗೆ ಹೋಗಬೇಕು. ನಮ್ಮ Team india yashaswi jaiswal ಅವರಿಗೆ ಮಣೆ ಹಾಕುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ Team india ಪ್ಲೇಯಿಂಗ್ 11ನಲ್ಲಿ ಯಾವೆಲ್ಲ ಚೇಂಜಸ್ ಆಗಬೇಕಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.